ಕರ್ನಾಟಕ ರಾಜ್ಯದ ಕ್ರಾಂತಿವೀರ ಬ್ರಿಗೇಡ್ ಬಗ್ಗೆ ಫೆಬ್ರವರಿ ನಾಲ್ಕು ಬಸವನ ಬಾಗೇವಾಡಿನಲ್ಲಿ ಏನು ದೊಡ್ಡ ಸಮಾವೇಶ ನಡೀತಾ ಇದೆ. ಇದರ ಬಗ್ಗೆ ವಿಶೇಷವಾದ ಒಂದು ಗೀತೆಯನ್ನು ನನ್ನ ಸ್ನೇಹಿತರಾದ ಶಶಿ ಮತ್ತು ಅವ್ರ ಸ್ನೇಹಿತರು ಸೇರಿ ಹಾಡಿರೋದನ್ನು ಕೇಳಿ ನಂಗೆ ತುಂಬ ಸಂತೋಷ ಆಯಿತು. ಅವರು ಉತ್ತಮ ಕಲಾವಿದರಿದ್ದಾರೆ, ಉತ್ತಮ ಹಾಡುಗಾರರಿದ್ದಾರೆ. ಅವರ ಪ್ರಯತ್ನದಿಂದ ಈ ಹಾಡು ತುಂಬ ಯಶಸ್ವಿಯಾಗಿ ಬಂದಿದೆ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ಕ್ರಾಂತಿವೀರ ಬ್ರಿಗೇಡ್ನ ಉದ್ಘಾಟನೆ ಇದೇ ಫೆಬ್ರವರಿ ನಾಲ್ಕನೇ ತಾರೀಕು ಬಸವನ ಬಾಗೇವಾಡಿಯಲ್ಲಿ ನೆರವೇರ್ತಿರೋ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇದರ ಪ್ರಯುಕ್ತ ನನ್ನ ಸ್ನೇಹಿತರಾದಂಥ ಶಶಿಕುಮಾರ್ ಮತ್ತು ಅವ್ರ ತಂಡದವರು ವಿಶೇಷವಾದಂಥ ಒಂದು ಹಾಡನ್ನ ಕ್ರಾಂತಿವೀರ ಬ್ರಿಗೇಡ್ಗೆ ಮಾಡಿದ್ದಾರೆ. ಆ ಒಂದು ಇಡೀ ತಂಡಕ್ಕೆ ವಿಶೇಷವಾದಂಥ ಅಭಿನಂದನೆ ಒಂದು ಸಂದರ್ಭ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ.
ಮೃತ್ಯುಹೀನ ಕೀಚಕೂಟ ಗರ್ವಭಂಗ ತಾಂಡವಂ ನಿಲಕಂಠ ರುದ್ರರೂಪ ಸರ್ವರೋಗ ರಕ್ಷಕಂ ಕೃಪಾಕರಂ ಕಠೋರ ಕಷ್ಟ ಕೃಷ್ಣ ಕರ್ಮನಾಶನಂ ವೇದಾಂತ ಬಂಡ ರುಂಡ ಚೇತ ಭಕ್ತ ವೃಂದ ಪೋಷಿತಂ ಶಿವಂ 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 ಶಿವಂ.